ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಯವರ 354ನೇ ವರ್ಷದ ಒಂದು ಆರಾಧನೆಯ ಒಂದು ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಈ ವರ್ಷ ನಮಗೆ ಅದು ಆರಾಧನೆಯು ವರಮಹಾಲಕ್ಷ್ಮಿ ಹಬ್ಬದಿಂದಲೇ ನಮಗೆ ಪ್ರಾರಂಭವಾಗ್ತದೆ. ಅಂದರೆ ಆಗಸ್ಟ್ 8ನೇ ತಾರೀಕು ಶುಕ್ರವಾರದಿಂದ ಆಗಸ್ಟ್ 14ನೇ ತಾರೀಕು ಗುರುವಾರದವರೆಗೆ ನಮಗೆ ಆರಾಧನೆ ಇರ್ತದೆ. ಅದರಲ್ಲಿ ನೀವು ಯಾವುದೋ ಒಂದು ದಿನ, ನೀವು ಕೊನೆಯ ದಿನ ನೀವು ನಮಗೆ ಗುರುವಾರ ಸಹ ಆಗೋದ್ರಿಂದ ಈ ಪೂಜೆಯನ್ನು ಮಾಡ್ಕೋಬಹುದು. ಹಾಗೆ ಪ್ರತಿದಿನ ಸಹ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಪ್ರತಿ ದಿವಸ ಅಭಿಷೇಕ, ಅಲಂಕಾರ, ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ನಮಗೆ ಸೋಮವಾರ ನಮಗೆ ಆ ಒಂದು ಮಧ್ಯಾರಾಧನೆ ಇರ್ತದೆ. ಅವತ್ತಿನ ದಿವಸ ನಾವು ಪ್ರಮುಖವಾಗಿ ತುಂಬಾ ವಿಶೇಷವಾಗಿ ರಾಯರ ಪೂಜೆನ ನಾವು ಮಾಡಬೇಕಾಗಿರುವಂಥದ್ದು. ಅದು 11ನೇ ತಾರೀಕು ಬಂದಿದೆ. ಬನ್ನಿ, ನಾನು ನಿಮಗೆ ಒಂದು ಈಗ ಪೂಜಾ ವಿಧಾನ ತಿಳಿಸ್ಕೊಡೋಣಂತೆ. ನಾವು ಪೂಜೆಗೆ ಮೊದಲು ನಾವು ಅಣಿ ಮಾಡ್ಕೋಬೇಕಾಗಿರುವಂಥದ್ದು ವಿಗ್ರಹ ಇಲ್ಲ ಅಂದರೆ ನೀವು ಒಂದು ಫೋಟೋವನ್ನು ಸಹ ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ನೀವು ವಿಗ್ರಹ ಇಲ್ಲ ಅಂದರೆ ನಿಮಗೆ ಅಭಿಷೇಕ ಮಾಡೋದು ಬರೋದಿಲ್ಲ. ವಿಗ್ರಹ ಇದ್ದರೆ ಒಂದು ಪಂಚಾಮೃತ ಅಭಿಷೇಕವನ್ನು ಮಾಡಿಕೊಂಡು ನಂತರ ಪೂಜೆ ಮಾಡಿಕೊಳ್ಳುವುದು ತುಂಬಾ ಸೂಕ್ತವಾಗಿರುವಂಥದ್ದು. ನೀವು ನೋಡ್ತಾ ಇರ್ಬೋದು, ಮನೆ ಮೇಲೆ ಹಳದಿ ವಸ್ತ್ರವನ್ನು ಹಾಕಿಕೊಂಡಿದ್ದೇನೆ. ಅದ್ರ ಮೇಲೆ ಒಂದು ಪ್ಲೇಟ್ ಮೇಲೆ ರಾಯರ ವಿಗ್ರಹವನ್ನಿಟ್ಟು ತುಳಸಿಯನ್ನು ಹೊದಿಸಿ ಸ್ವಲ್ಪ ನಾವು ಮೊದಲಿಗೆ ಗಂಗಾಜಲದಿಂದ ಅಭಿಷೇಕವನ್ನು ಮಾಡ್ಕೋಬೇಕು. ಅಂದರೆ ಶುದ್ಧೋದಕ ಸ್ನಾನವನ್ನು ಮಾಡ್ಕೋಬೇಕು. ಆ ಗಂಗಾಜಲವನ್ನು ತೆಗೆದಿಟ್ಕೊಂಡು ನಂತರದಲ್ಲಿ ಹಾಲಿನಿಂದ ಅಭಿಷೇಕ ಮಾಡಬೇಕು. ನಂತರದಲ್ಲಿ ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಈ ಥರ ನೀವು ಪಂಚಾಮೃತ ಅಭಿಷೇಕ ಮಾಡಿಕೊಂಡು ನಂತರದಲ್ಲಿ ಅದ್ರ ಮೇಲೆ ನೀವು ಒಂದು ಹಣ್ಣುಗಳಿಂದ ಅಭಿಷೇಕ, ಅಂದರೆ ದಾಳಿಂಬೆ ಹಣ್ಣಿನಿಂದ ಅಭಿಷೇಕ, ಮತ್ತು ಬಾಳೆಹಣ್ಣಿನಿಂದ ಅಭಿಷೇಕ, ಈ ಥರ ನೀವು ವಿಶೇಷವಾಗಿ ನೀವು ಒಂದು ಅಭಿಷೇಕಗಳನ್ನು ಮಾಡ್ಕೋಬೋದು ಹಣ್ಣುಗಳಿಂದ. ಅಷ್ಟನ್ನು ನೀವು ಮಾಡಿಕೊಂಡು ನಂತರ ಊದಿನ ಕಡ್ಡಿ ಬೆಳಗಿ ಮತ್ತೊಂದು ಸಲ ನೀವು ಶುದ್ಧೋದಕ ಸ್ನಾನವನ್ನು ಮಾಡಿಕೊಂಡು ವಿಗ್ರಹವನ್ನು ಚೆನ್ನಾಗಿ ನೀವು ತೊಳೆದುಕೊಂಡು ನಂತರದಲ್ಲಿ ಅದನ್ನು ಒರೆಸಿ ಗಂಧ ಹಾಗೆ ಕುಂಕುಮವನ್ನು ಹಚ್ಕೊಂಡು ಸೇವನೆ ಮಾಡಿಟ್ಕೊಳ್ಳಿ. ನಾನು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಒಂದು ಫೋಟೋವನ್ನು ಇಟ್ಟಿದ್ದೇನೆ. ನಮ್ಮ ಮನೆಯಲ್ಲಿ ರಾಯರ ಫೋಟೋ ಇಲ್ಲ, ಸೊ ಆದ ಕಾರಣಕ್ಕೆ ನಾನು ಇಟ್ಟಿಲ್ಲ. ಹಾಗೆಯೇ ಅದು ದೀಪವನ್ನು ಸಹ ಹಚ್ಚಿದ್ದೇನೆ. ನಿಮ್ಮ ಮನೆಯಲ್ಲಿ ರಾಯರ ಫೋಟೋ ಇದ್ದರೆ ಅದನ್ನು ನೀವು ಇಡಿ, ತುಂಬಾ ಒಂದು ಒಳ್ಳೆಯದು. ಒಂದು ಪ್ಲೇಟ್ ಮೇಲೆ ನಾನು ಒಂದು ಸ್ಟ್ಯಾಂಡ್ ಥರ ಇಟ್ಟಿದ್ದೆ. ಒಂದು ಬಟ್ಲ ಮೇಲೆ 5 ವೀಳ್ಯದೆಲೆಯನ್ನು ನಾನು ಜೋಡಿಸಿದ್ದೇನೆ. ನಾನು ಸ್ವಲ್ಪ ಒಂದು ಚೆನ್ನಾಗಿ ಕಾಣಲಿ ಅಂತ ಆ ಥರ ಮಾಡಿದ್ದೇನೆ. ಅದ್ರ ಮೇಲೆ ಅಕ್ಕಿಯನ್ನು ಹಾಕಿ ರಾಯರ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದೇನೆ. 4 ಎಲೆ ಗೆಜ್ಜೆ ವಸ್ತ್ರವನ್ನು ಸಹ ಹಾಕಿದ್ದೇನೆ. ಮತ್ತು ಹಳದಿ ಹಾಗೆ ತುಳಸಿ ಹಾರದಿಂದ ನಾನು ಒಂದು ಅಲಂಕಾರ ಮಾಡ್ಕೊಂಡಿದ್ದೇನೆ. ಸೇವಂತಿಗೆ ಹೂವು ಹಾಗೆ ತುಳಸಿ ಹಾರದಿಂದ ನೀವು ಅಲಂಕಾರ ಮಾಡಿಕೊಳ್ಳಿ.
ಇಷ್ಟು ಮಾಡಬೇಕಾಗಿರುತ್ತೆ. ನಿಮ್ಮನೆ ರಾಯರ ಒಂದು ಹಿತ್ತಾಳೆ ವಿಗ್ರಹ, ಪಂಚಲೋಹದ್ದು, ಇಲ್ಲವಾದರೆ ಒಂದು ಬೆಳ್ಳಿ ವಿಗ್ರಹಕ್ಕೆ ನೀವು ಪೂಜೆ ಮಾಡ್ಕೋಬೋದು. ವಿಗ್ರಹ ಇಲ್ಲ ಅಂದರೆ ಸಹ ಪರವಾಗಿಲ್ಲ, ನೀವು ಫೋಟೋಕ್ಕೇ ನೀವು ಪೂಜೆಯನ್ನು ಮಾಡ್ಕೋಬಹುದು. ಹಾಗೆಯೇ ಒಂದು ಹಾಗೆ ಅಷ್ಟೋತ್ತರಕ್ಕೆ ಅಂತ ನೀವು ಸೇವಂತಿಗೆ ಹೂವಿನ ಒಂದು ದಳಗಳು, ತುಳಸಿ ದಳ, ಹಾಗೆ ಕೆಂಪಕ್ಷತೆ ಅಷ್ಟನ್ನೇ ನೀವು ಸಿದ್ಧತೆ ಮಾಡ್ಕೋಬೇಕು. ರಾಯರಿಗೆ ಕೆಂಪಕ್ಷತೆಯಿಂದಲೇ ನಾವು ಒಂದು ಅಷ್ಟೋತ್ತರ ಮಾಡಬೇಕಾಗಿರುವಂಥದ್ದು. ಅದು ಮಂತ್ರಾಕ್ಷತೆ ಅಂತ ಸಹ ನಾವು ಕರೆಯುತ್ತೇವೆ. ರಾಯರ ಮಠದಲ್ಲಿ ಸಹ ಅದನ್ನೇ ಕೊಡುವಂಥದ್ದು. ಹಾಗೆ ಮನೆ ಮೇಲೆ ರಂಗೋಲಿಯನ್ನು ಹಾಕಿಕೊಂಡಿದ್ದೇನೆ. ಹಾಗೆ ದೀಪಾರಾಧನೆ ಅಂತೆ ಅಂದರೆ ಎರಡು ತುಪ್ಪದ ದೀಪವನ್ನು ಹಚ್ಚಿಟ್ಟಿದ್ದೇನೆ ಒಂದು ವಿಶೇಷವಾಗಿಯೇ. ಹಾಗೆ ಪ್ರಸಾದಕ್ಕೆ ಅನ್ನೋದಾದರೆ ನೀವು ಹೆಸರುಬೇಳೆ ಪಾಯಸ ಹಾಗೆ ಮೊಸರನ್ನ ರಾಯರಿಗೆ ತುಂಬಾ ಒಂದು ಪ್ರಿಯವಾಗಿರುವಂಥದ್ದು. ನೀವು ಮೊಸರನ್ನ ಇಲ್ಲವಾದರೆ ಹೆಸರುಬೇಳೆ ಪಾಯಸ ಇಲ್ಲವಾದರೆ ಎರಡನ್ನು ಸಹ ನೀವು ಸಿದ್ಧತೆ ಮಾಡ್ಕೋಬೋದು. ಹಾಗೆ ತಾಂಬೂಲ ಹಾಗೆ ಹಣ್ಣುಗಳು ಅಷ್ಟನ್ನು ಇಟ್ಟಿದ್ದೀನಿ. ಹಾಗೆ ಒಂದು ಕಾಯಿಯನ್ನು ಸಹ ನಾವು ಸಂಕಲ್ಪ ಮಾಡಿಕೊಂಡು ಪಕ್ಕದಲ್ಲೇ ಇಟ್ಟಿರಬೇಕು. ಹಾಗೆ ರಾಯರಿಗೆ ನಾವು ಪಂಚಾಮೃತ ಅಭಿಷೇಕ ಮಾಡಿರುವಂಥದ್ದು ನಾನು ಪಕ್ಕದಲ್ಲೇ ಇಟ್ಟಿದ್ದೇನೆ. ಹಾಗೆ ತೀರ್ಥವನ್ನು ಸಹ ನಾನು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಹಾಗೆ ಮಂತ್ರಾಕ್ಷತೆಯನ್ನು ಸಹ ಇಟ್ಟಿದ್ದೇನೆ. ದೀಪವನ್ನು ಹಚ್ಕೊಂಡು ಊದಿನ ಕಡ್ಡಿಯನ್ನು ಬೆಳಗಿ ವಿಶೇಷ ದೀಪಾರಾಧನೆಗಳನ್ನು ಸಹ ಮಾಡಿಕೊಂಡು ಸಾಂಬ್ರಾಣಿ ಧೂಪವನ್ನು ಹಾಕಿ, ಧೂಪ ಹಾಕಿದ ನಂತರ ನಾವು ರಾಯರ ಅಷ್ಟೋತ್ತರನ ಪ್ರಾರಂಭ ಮಾಡಬೇಕು. ರಾಯರ ಅಷ್ಟೋತ್ತರ ಹೇಳ್ಕೊಳ್ತಾ 108 ನಾಮವನ್ನು ಸಹ ನೀವು ಹೇಳ್ಕೊಳ್ತಾ ನೀವು ತುಳಸಿಯಿಂದ ನೀವು ಅಷ್ಟೋತ್ತರವನ್ನು ಮಾಡಿಕೊಳ್ಳಿ, ತುಂಬಾ ಒಳ್ಳೆಯದು. ನೀವು ಅಷ್ಟೋತ್ತರ ಎಲ್ಲ ಆಗಿದ ನಂತರ ಕಾಯನ್ನು ಒಡೆದು ಮಂಗಳಾರತಿ ಮಾಡಿ. ನೀವು ಪಂಚಾರತಿ ಸಹ ಮಾಡ್ಕೋಬಹುದು, ಏಕಾರತಿ ಸಹ ಮಾಡ್ಕೋಬೋದು, ಹಾಗೆ ಬರೀ ತುಪ್ಪದ ಆರತಿಯನ್ನು ಸಹ ಮಾಡ್ಕೋಬಹುದು. ಈ ಥರ ಪೂಜೆ ಎಲ್ಲ ಆಗಿದ ನಂತರ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಅಕ್ಷತೆಯನ್ನು ಹಾಕಿ ಆ ಪೂಜೆಯನ್ನು ನೀವು ಸಮಾಪ್ತಿ ಮಾಡ್ಕೊಳ್ಳಿ. ಇಷ್ಟು ನೀವು ಸರಳವಾಗಿ ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಈ ರಾಯರನ್ನು ನೀವು ಪ್ರತಿಷ್ಠಾಪನೆ ಮಾಡಿಕೊಳ್ಳುವಾಗ ಮಧ್ಯದಲ್ಲಿ ನೀವು ಪ್ರತಿಷ್ಠಾಪನೆ ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು. ಯಾಕೆ ಅನ್ನೋದಾದ್ರೆ ರಾಯರ ಸುತ್ತಲೂ ಸಹ ನಾವು ಪ್ರದಕ್ಷಿಣೆ ಹಾಕ್ಕೊಳ್ಳಿಕ್ಕೆ ಅಂತ ರಾಯರಿಗೆ 7 ಪ್ರದಕ್ಷಿಣೆಗಳನ್ನು ನಾವು ಹಾಕ್ಕೋಬೇಕು. ರಾಯರ ಮಂತ್ರ ಅನ್ನೋದಾದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ನೀವು ಪೂರ್ತಿ ದಿವಸ ಸಹ ನೀವು ಹೇಳ್ಕೊಳ್ತಾ ಇರಿ. ಹಾಗೆಯೇ ಗಾಯತ್ರಿ ಮಂತ್ರ ಅನ್ನೋದಾದರೆ ಓಂ ವೆಂಕಟನಾಥ ವಿದ್ಮಹೆ ತಿಮ್ಮಣ್ಣ ಉತ್ತರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್ ಅಂತ ನೀವು ಹೇಳ್ಕೊಳ್ಳಿ. ಹಾಗೆಯೇ ಮತ್ತೊಂದು ಓಂ ವೆಂಕಟನಾಥ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್ ಅಂತ ನೀವು ಹೇಳ್ಕೊಳ್ಳಿ. ಹಾಗೆಯೇ ಮತ್ತೊಂದು ಓಂ ಪ್ರಹ್ಲಾದಾಯ ವಿದ್ಮಹೆ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್ ಅಂತ ನೀವು ಹೇಳ್ಕೊಳ್ತಾ ನೀವು 7 ಪ್ರದಕ್ಷಿಣೆಗಳನ್ನು ಹಾಕಬೇಕು. ರಾಯರ ಸುತ್ತಲೂ ಸಹ ನಿಮಗೆ ಪ್ರದಕ್ಷಿಣೆ ಹಾಕಲು ಆಗಿಲ್ಲ ಅನ್ನೋದಾದರೆ ನೀವು ರಾಯರ ಮುಂದೆ ಸಹ ನೀವು 7 ಸಲ ನೀವು ಪ್ರದಕ್ಷಿಣೆ ಹಾಕ್ಕೋಬಹುದು. ಇಷ್ಟು ನೀವು ಉಪವಾಸವನ್ನು ಇದ್ದು ಆವತ್ತಿನ ದಿವಸ ನೀವು ಸೋಮವಾರ, ನೀವು ಮಧ್ಯಾಹ್ನ ಸೋಮವಾರ ಬಂದಿದೆ ಆವತ್ತಿನ ದಿವಸ ನೀವು ಪೂಜೆ ಮಾಡ್ಕೋಬೋದು. ಇಲ್ಲವಾದರೆ ಗುರುವಾರ ಸಹ ನೀವು ಆಚರಣೆ ಮಾಡ್ಬೋದು. ಇಲ್ಲವಾದಲ್ಲಿ 7 ದಿನಗಳು ಸಹ ನೀವು ಆಚರಣೆ ಮಾಡಿದರೆ ಇನ್ನು ತುಂಬಾ ಒಳ್ಳೆಯದು. ನೋಡಿದ್ರೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ರಾಯರ 354ನೇ ವರ್ಷದ ಒಂದು ಆರಾಧನೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಎಲ್ಲರಿಗೂ ಸಹ ಇಷ್ಟವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗೆಯೇ ಎಲ್ಲರೂ ಸಹ ಈ ಒಂದು ಆರಾಧನೆಯನ್ನು ಆಚರಣೆ ಮಾಡಿ. ರಾಯರಿದ್ದಾರೆ, ರಾಯರ ಮೇಲೆ ನಂಬಿಕೆಯನ್ನು ಇಟ್ಟು ಈ ಪೂಜೆಯನ್ನು ಮಾಡಿ, ಖಂಡಿತವಾಗಿ ಒಂದು ಒಳ್ಳೆಯದಾಗ್ತದೆ. Thank you.